ಸುಮಾರು ಸಲ ಎಲ್ಲ ಕೇಳ್ತಿರ್ತಾರೆ, ನನ್ನ ಪೇಷಂಟ್ಸು ಕೇಳ್ತಾರೆ, ಯಾಕೆ ಸರ್ ನಿಮಗೆ ಬೇಕಾಗಿತ್ತು ರಾಜಕೀಯ, ಆರಾಮಾಗಿ ಮಕ್ಕಳು ನೋಡ್ಕೊಂಡು ಒಳ್ಳೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರಿ, ದಿನಕ್ಕೊಂದು 400 ಪೇಷಂಟ್ ನೋಡ್ತಾಯಿದ್ರಿ, ಇಡೀ ಹಾಸ್ಪಿಟ್ಲ್ ಒಂದು 1000 ಪೇಷಂಟ್ ನೋಡ್ತೀರಿ, ಆರಾಮಾಗಿ ಇರ್ಬೋದಿತ್ತಲ್ಲ ಅಂತ ಸುಮಾರು ಜನ ಇದನ್ನು ಕೇಳಿದ್ದಾರೆ. ಏಕೆಂದರೆ ಜೀವನ ಹೇಗೆ ಅಂತಂದರೆ, ಹುಟ್ಟಿ ಒಂದು 10 ವರ್ಷದ ತನಕ ಎಲ್ಲರೂ ಕೇಳ್ತೀವಿ ಮಕ್ಕಳಿಗೆ ವಯಸ್ಸೆಷ್ಟು ಅಂತ, 10ರಿಂದ 20 ವರ್ಷದ ತನಕ ಕೇಳ್ತೀವಿ ಮಾರ್ಕ್ಸ್ ಎಷ್ಟು ಅಂತ, 20ರಿಂದ 30 ವರ್ಷದ ತನಕ ಕೇಳ್ತೀವಿ ಸಂಬಳ ಎಷ್ಟು ಅಂತ, 30ರಿಂದ 50 ವರ್ಷದ ತನಕ ಕೇಳ್ತೀವಿ ಸಂಪಾದನೆ ಎಷ್ಟು, ಆಸ್ತಿ ಎಷ್ಟು ಅಂತ, 50 ವರ್ಷದ ಮೇಲೆ ಕೇಳ್ತೀವಿ BP ಎಷ್ಟು, ಶುಗರ್ ಎಷ್ಟು ಅಂತ, ಮತ್ತೆ 70 ವರ್ಷದ ಮೇಲೆ ಮತ್ತೆ ಕೇಳ್ತೀವಿ ಮತ್ತೆ ವಯಸ್ಸು ಎಷ್ಟು ಅಂತ. ಇದೇ ಜೀವನ ಅಂತ ಹೇಳಿ. ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಸಾಯ್ಬೇಕಾದ್ರೆ ಹೆಸರಿರುತ್ತೆ, ಉಸಿರಿರಲ್ಲ. ಈ ಉಸಿರು ಮತ್ತು ಹೆಸರಿನ ಮಧ್ಯದಲ್ಲಿರುವುದೇ ಜೀವನ. ಕೊನೆಯ ಗಳಿಗೆಯಲ್ಲಿ ಯಾವ ಥರ ಹೆಸರನ್ನ ತಗೊಂತೀವಿ ಅನ್ನೋದು ನಮ್ಮ ಜೀವನದಲ್ಲಿ ಬರುವಂಥ ಅವಕಾಶಗಳನ್ನು ನಾವು ಹೇಗೆ ಸದ್ಬಳಕೆ ಮಾಡ್ತೇವೆ ಅನ್ನೋದ್ರ ಮೇಲೆ ನಮ್ಮ ಕೊನೆಯ ಜೀವನದ ಅಂತ್ಯ ಇರ್ತದೆ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಮೂರು ಥರದ ಜನರನ್ನು ನಾವು ನೋಡ್ತೇವೆ. ಮೊದಲನೇದು ಲಿವಿಂಗ್ ಬಟ್ ಡೆಡ್ ಅಂತ. ಪ್ರಪಂಚದ ಕೋಟ್ಯಾಂತರ ಜನರು ಈ ಕ್ಯಾಟಗರಿಲಿ ಬಿಲಾಂಗ್ ಆಗ್ತೀವಿ. ಲಿವಿಂಗ್ ಬಟ್ ಡೆಡ್, ಬದುಕಿದೀವಿ ಆದರೂ ಸತ್ತಂತಿದ್ದೀವಿ ಅಂತ ಹೇಳಿ. ಎರಡನೇ ಕ್ಯಾಟಗರಿ ಏನಂದರೆ ಡೆಡ್ ಬಟ್ ಲಿವಿಂಗ್ ಅಂತ. ಅಂದರೆ ಜೀವ ಇಲ್ಲ, ಬಟ್ ಆದರೂ ಅವರೆಲ್ಲ ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಆವರಿಸ್ಕೊಂಡಿದ್ದಾರೆ ಅಂತ ಹೇಳಿ. ಉದಾಹರಣೆಗೆ ಹೇಳಬೇಕು ಅಂದರೆ ನಮ್ಮ ಸ್ವಾಮಿ ವಿವೇಕಾನಂದ ಇವತ್ತಿಲ್ಲ, ಬಟ್ ಆದರೂ ಮನಸ್ಸಲ್ಲಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಇವತ್ತಿಲ್ಲ, ನಮ್ಮ ಮನಸ್ಸಲ್ಲಿದ್ದಾರೆ. ಡಾಕ್ಟರ್ VS ಆಚಾರ್ಯರವರು ಇವತ್ತಿಲ್ಲ, ಬಟ್ ಆದರೂ ನಮ್ಮ ಮನಸ್ಸಲ್ಲಿದ್ದಾರೆ. ಇದು ಡೆಡ್ ಬಟ್ ಲಿವಿಂಗ್ ಅಂತ. ಮೂರನೇ ಕ್ಯಾಟಗರಿ ಲಿವಿಂಗ್ ಆ್ಯಂಡ್ ಲಿವಿಂಗ್ ಅಂತ. ಈಗಲೂ ಇದ್ದಾರೆ, ನಮ್ಮ ನಿಮ್ಮೆಲ್ಲರ ಮನಸ್ಸಲ್ಲೂ ಇದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಮೋದಿಜಿ ಅಂತ ಹೇಳಿ, ಮೋದಿಜಿಯವರು ಅಂತ ಹೇಳಿ. ಹೇಗಾಗ್ತದೆ ಇದು ಅಂತ ಹೇಳಿ. ಊಟ ಶರೀರಕ್ಕೆ ತೃಪ್ತಿ ಕೊಡುತ್ತೆ, ಪಾಠ ಮೆದುಳಿಗೆ ತೃಪ್ತಿ ಕೊಡುತ್ತೆ, ಆಟ ಮನಸ್ಸಿಗೆ ತೃಪ್ತಿ ಕೊಡುತ್ತೆ, ಆತ್ಮಕ್ಕೆ ತೃಪ್ತಿ ಕೊಡೋದು ಅಂದರೆ ಅದುವೇ ನಿಜವಾದ ನಿಸ್ವಾರ್ಥ ಸೇವೆ. ಸುದ್ದಿಗಾಗಿ ಸೇವೆ ಮಾಡಬೇಡ, ಸೇವೆ ಮಾಡಿ ಸುದ್ದಿ ಆಗಬೇಡ, ಸದ್ದಿಲ್ಲದೆ ಸೇವೆ ಮಾಡು ಅಂತ ಹೇಳಿ. ಆ ನಿಟ್ಟಿನಲ್ಲಿ ಶ್ರದ್ಧೆಯಿಂದ ನನ್ನ ಆರೋಗ್ಯದ, ನನ್ನ MBBS MD ಮುಗಿಸಿದ ನಂತರ ಮಣಿಪಾಲಲ್ಲಿ MD ಮಾಡಿದ್ದು, ಅಳಿಕೆಯಲ್ಲಿ, ವಿಟ್ಟದಲ್ಲಿ ಅಳಿಕೆಯಲ್ಲಿ PUC ಮಾಡಿದ್ದು. ನಂತರ ನನ್ನ ಆರೋಗ್ಯ ಕ್ಷೇತ್ರದಲ್ಲಿ ಅನೇಕ ಸೇವೆಗಳನ್ನು ಮಾಡ್ತಾ ಬಂದಿದೆ. ಅದಕ್ಕೊಂದೇ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಇವತ್ತಿನ ಪೇಪರ್ ನೋಡ್ಬೋದು. ಡೆಲ್ಲಿಯಲ್ಲಿರುವ ಜೀವನ್ ಬಾಗಲ್ಲಿ ಒಂದು ಆಸ್ಪತ್ರೆಯಲ್ಲಿ ಬೆಂಕಿ ಹತ್ಕೊಂಡಿದ್ದ ಘಟನೆಯನ್ನು ನೀವು ಓದಿದ್ದೀರ ಇವತ್ತು. ಅದರಲ್ಲಿ ಎಷ್ಟು ಮಕ್ಕಳುಗಳು, ಹುಟ್ಟಿದ ಮಕ್ಕಳು, ಹುಟ್ಟಿ 2 ದಿನ 3 ದಿನ 15 ದಿನ ಅಂತ ಮಕ್ಕಳು, ICUಲಿರುವಂಥ ಮಕ್ಕಳು ಸುಮಾರಷ್ಟು ಜನ ಜೀವವನ್ನು ಇವತ್ತು ಕಳ್ಕೊಂಡಿದ್ದಾರೆ. ಟೋಟಲ್ 16 ಜನ ಪೇಷಂಟ್ ಇದ್ದರು, ಅದರಲ್ಲಿ ಸುಮಾರು 7 ಮಕ್ಕಳೇನೋ ಜೀವವನ್ನು ಕಳ್ಕೊಂಡಿದ್ದಾರೆ ಅಂಥೇಳಿ ನಿನ್ನೆ ಪೇಪರಲ್ಲಿ ಇತ್ತು, ಇವತ್ತು ಪೇಪರಲ್ಲಿ ಬಂದಿದೆ ಅಂಥೇಳಿ.
ಕೋವಿಡ್ ಟೈಮಲ್ಲಿ ಇದೇ ಸನ್ನಿವೇಶ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮೆಡಿಕಲ್ ಕಾಲೇಜಲ್ಲಿ ಇದೇ ಥರ ಆಯಿತು. ಮೆಡಿಕಲ್ ಕಾಲೇಜಿನ ICU ಅಲ್ಲಿ, NICU ಹುಟ್ಟಿದ ಮಕ್ಕಳು ICU ಅಲ್ಲಿ ಟೋಟಲ್ 33 ಮಕ್ಕಳು, ಹುಟ್ಟಿದ ಮಕ್ಕಳು ICU ಇತ್ತು. ವೆಂಟಿಲೇಟರ್ ಮೇಲೆ ಇದ್ದಂಥ ಮಕ್ಕಳು, ಆಕ್ಸಿಜನ್ ಮೇಲಿರೋಂಥ ಮಕ್ಕಳು 33 ಮಕ್ಕಳು, ಮತ್ತು 18 ವರ್ಷದ ಒಳಗಿರುವಂತಹ ಬೇರೆ ICU ಇರುವಂತಹ ಬೇರೆ ಮಕ್ಕಳು, ಟೋಟಲ್ 48 ಮಕ್ಕಳು. ಬೆಂಕಿ ಹತ್ತಿ ಇದಾದಾಗ ಇಮ್ಮಿಡಿಯೇಟಾಗಿ ಇಲ್ಲಿದ್ರ ದತ್ತಣ್ಣ ಇದಾರಲ್ಲ, ಅವ್ರ ತಮ್ಮ ಡಾಕ್ಟರ್ ಶ್ರೀಧರ್ ಅಂತೇಳಿ ENT surgeon, ಅವ್ರು ಫೋನ್ ಮಾಡಿ ಡಾಕ್ಟ್ರೇ ಹಿಂಗಾಗಿದೆ ಅಂತ. ಇಮ್ಮಿಡಿಯೇಟಾಗಿ 10 ಆ್ಯಂಬುಲೆನ್ಸ್ನ ಅರೇಂಜ್ ಮಾಡಿ, ಮಳೆ ಬರ್ತಾ ಇತ್ತು, ಸಿಕ್ಕಾಪಟ್ಟೆ ಮಳೆ ಆ ಟೈಮಲ್ಲೂ ಕೂಡ ಅಷ್ಟು ಮಕ್ಕಳನ್ನು ಜೋಪಾನವಾಗಿ ಕರ್ಕೊಂಡು ಬಂದು ಅಷ್ಟು ಮಕ್ಕಳಿಗೆ ICU facility ಕೊಟ್ಟು ಶಿವಮೊಗ್ಗದಲ್ಲಿರುವಂಥ ಬೇರೆ ವೈದ್ಯರ ಸಲಹೆ ಸಹಕಾರದೊಂದಿಗೆ ಬೇರೆ ಸ್ಟಾಫನ್ನು ಕರೆಸಿ ಅಷ್ಟು ಮಕ್ಕಳನ್ನ ಅಷ್ಟಕ್ಕಷ್ಟು ಮಕ್ಕಳನ್ನ ಏನೂ ತೊಂದರೆ ಇಲ್ದಲೆ ಮಗುನ ಚೆನ್ನಾಗಿ ಮಾಡಿಕೊಡುವಂತಹ ಕೀರ್ತಿ ನಮಗೆ ಹೆಮ್ಮೆ ಮತ್ತು ನಮಗೆ ಆ ಭಗವಂತ ನಮಗೆ ಅವಕಾಶ ಕೊಟ್ಟಿದ್ದಾನೆ. ಅವತ್ತು ನಾವು ಎಣಿಸ್ಲಿಲ್ಲ ಗೌರ್ಮೆಂಟಿಂದ ದುಡ್ಡು ಬರುತ್ತೆ ಇಲ್ಲ ಅಂತ, ನಮ್ಗೆ ಏನೂ ಬರಲಿಲ್ಲ. ಬಟ್ ಆದರೂ ಕೂಡ ಅಷ್ಟು ಮಕ್ಕಳನ್ನು ಜವಾಬ್ದಾರಿ ಅವಾಗಿನ ಮುಖ್ಯಮಂತ್ರಿ ಆದರೂ ನಮ್ಮ BS Yediyurappa ಅವರು ಫೋನ್ ಮಾಡಿ ಹೇಳಿದರು, ಡಾಕ್ಟ್ರೇ ನನ್ನ ಗೌರವವನ್ನು, ಶಿವಮೊಗ್ಗದ ಜನತೆಯ ಗೌರವವನ್ನು ಇವತ್ತು ಉಳಿಸಿದ್ದೀರಾ ಅಂತ ಹೇಳಿ. ಆ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೇನೆ. ಮನುಷ್ಯನಿಗೆ ಕೇಳ್ತಾರೆ ಏನು ಬೇಕಪ್ಪ ಅಂತೇಳಿ, ನಾನು ಚೆನ್ನಾಗಿರಬೇಕು ಅಂತೀನಿ. ನಾನು ಚೆನ್ನಾಗಿರಬೇಕು, ನನ್ನ ಕುಟುಂಬ ಚೆನ್ನಾಗಿರಬೇಕು. ನನ್ನ ಕುಟುಂಬ ಚೆನ್ನಾಗಿರಬೇಕು ಅಂದರೆ ನಮ್ಮ ಊರು ಚೆನ್ನಾಗಿರಬೇಕು, ನಮ್ಮ ಜಿಲ್ಲೆ ಚೆನ್ನಾಗಿರಬೇಕು, ನಮ್ಮ ರಾಜ್ಯ ಚೆನ್ನಾಗಿರಬೇಕು, ನಮ್ಮ ದೇಶ ಚೆನ್ನಾಗಿರಬೇಕು. ನಮ್ಮ ದೇಶ ಚೆನ್ನಾಗಿರಬೇಕು ಅಂದರೆ ಪ್ರಪಂಚ ಚೆನ್ನಾಗಿರಬೇಕು. ಪ್ರಪಂಚ ಚೆನ್ನಾಗಿರಬೇಕು ಅಂದರೆ ಏನಾಗಬೇಕು ಅಂತಂದರೆ, ಒಂದು ಉದಾಹರಣೆ, ಒಂದು ಮಗು ತನ್ನ ತಂದೆ ಹತ್ರ ಹೋಗಿ 6 ವರ್ಷದ ಮಗು ಕೇಳ್ತಾ ಇರುತ್ತೆ, ಅಪ್ಪ ಬಾರಪ್ಪ ನನ್ನ ಹತ್ರ ಆಟ ಆಡು ಆಟ ಆಡು ಅಂತ. ಅವರಪ್ಪ ಪೇಪರ್ ಓದ್ತಿರ್ತಾನೆ, ಭಾಳ ಕಾಡಿಸಿದಾಗ ಅವರಪ್ಪ ಸಿಟ್ಟು ಬಂದು ಆ ಪೇಪರ್ನ ಪರಪರ ಹರಿದ್ಬಿಟ್ಟು ಕೊಡ್ತಾರೆ, ಇದರಲ್ಲಿ ಪ್ರಪಂಚದ ಭೂಪಟ ಇದೆ ಜೋಡಿಸ್ಕೊಂಬ ಅಂತ. ಅವಾಗ 5 ನಿಮಿಷದಲ್ಲಿ ಮಗು ಜೋಡಿಸ್ಕೊಡುತ್ತೆ. ಅವಾಗ ಅವನು ಅನ್ಕೊತಾನೆ, ಇಷ್ಟು ಬೇಗ ಹೆಂಗೆ ಜೋಡಿಸಿದ್ಲು, ಮೋಸ್ಟ್ಲಿ ನಾನು ಜಾಣ, ನನ್ನ ಮಗಳು ಕೂಡ ಜಾಣೆ ಅಂತ ಅನ್ಕೊತಾರೆ. ಅವಾಗ ಮಗು ಹೇಳುತ್ತೆ, ಅಪ್ಪ ಪ್ರಪಂಚದ ಭೂಪಟದಲ್ಲಿ ಭಾರತ ಎಲ್ಲಿದೆ ಗೊತ್ತಿಲ್ಲ, ಚಿಲ್ಲಿ ಎಲ್ಲಿದೆ ಗೊತ್ತಿಲ್ಲ, ಜಪಾನ್ ಎಲ್ಲಿದೆ ಗೊತ್ತಿಲ್ಲ, ಅಮೆರಿಕ ಎಲ್ಲಿದೆ ಗೊತ್ತಿಲ್ಲ, ಆದರೆ ಮನುಷ್ಯನ ಮುಖದಲ್ಲಿ ಹಣೆ ಎಲ್ಲಿದೆ ಗೊತ್ತು, ಕಣ್ಣೆಲ್ಲಿದೆ ಗೊತ್ತು, ಕಿವಿಯಲ್ಲಿದೆ ಗೊತ್ತು, ತಲೆಯಲ್ಲಿದೆ ಗೊತ್ತು, ಗಲ್ಲ ಎಲ್ಲಿದೆ ಗೊತ್ತು. ನೀನು ಪ್ರಪಂಚವನ್ನು ಜೋಡಿಸೋದಕ್ಕೆ ಹೇಳ್ದೆ, ನಾದ್ರೂ ಹೊರಗಿರುವಂಥ ವ್ಯಕ್ತಿಯ ಚಿತ್ರ ಇತ್ತು, ಆ ವ್ಯಕ್ತಿಯ ಚಿತ್ರವನ್ನು ಜೋಡಿಸದೆ ಪ್ರಪಂಚ ಸರಿಯಾಯಿತು, ವ್ಯಕ್ತಿ ಸರಿಯಾದರೆ ಪ್ರಪಂಚ ಸರಿಯಾಗುತ್ತೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ನಮ್ಮ ಶಕ್ತಿ ಇರೋದು ಸಂಘಟನೆಯಿಂದ. ಆ ನಮ್ಮ ಸಂಘಟನೆಯಲ್ಲಿ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡುವಂತಹ ಶಕ್ತಿ ಇದೆ ಅಂದರೆ ಅದು ನಮ್ಮ ಸಂಘಟನೆಯಿಂದ. ಇವತ್ತು ಆ ಸಂಘಟನೆಯ ಶಕ್ತಿಯಿಂದಲೇ ಇವತ್ತು ಮೋದಿಜಿಯವರು ಪ್ರಧಾನಮಂತ್ರಿ ಆಗೋದು, ಆ ಸಂಘಟನೆಯ ಶಕ್ತಿಯಿಂದಲೇ ಇವತ್ತು ಆರ್ಟಿಕಲ್ 370 ತೆಗಲಿಕ್ಕೆ ಸಾಧ್ಯ ಆಯಿತು, ಆ ಸಂಘಟನೆಯ ಶಕ್ತಿಯಿಂದಲೇ CAA implementation ಆಗಕ್ಕೆ ಸಾಧ್ಯ ಆಯಿತು, ಆ ಸಂಘಟನೆಯ ಶಕ್ತಿಯಿಂದಲೇ ಇವತ್ತು ರಾಮಲಲ್ಲನ ಪ್ರತಿಷ್ಠಾಪನೆ ಆಯಿತು. ರಾಮಲಲ್ಲನ ಪ್ರತಿಷ್ಠಾಪನೆ ನಮ್ಮ ನಿಮ್ಮೆಲ್ಲರ ಅಸ್ತಿತ್ವ ಅಂತ ಹೇಳಿ.
ರಾಮಲಲ್ಲನ ಪ್ರತಿಷ್ಠಾಪನೆ ನಮ್ಮ ನಿಮ್ಮೆಲ್ಲ ಅಸ್ತಿತ್ವ. ಯಾಕೆ ಅಸ್ತಿತ್ವ ಅಂತ ಹೇಳ್ತೀನಿ ಅಂದರೆ, ರಾಮಲಲ್ಲನ ಪ್ರತಿಷ್ಠಾಪನೆ ಹೇಳುತ್ತೆ 30,000 ಗುಡಿಗಳನ್ನೆಲ್ಲ ದೇವಸ್ಥಾನಗಳನ್ನ ಒಡೆದಂಥ ಪ್ರತೀಕ. ಹಾಗಾಗಿ ರಾಮಲಲ್ಲನ ಪ್ರತಿಷ್ಠಾಪನೆ ನಮ್ಮ ನಿಮ್ಮೆಲ್ಲರ ಅಸ್ತಿತ್ವಕ್ಕೆ ಅಂತ ಹೇಳಿ ಇದಕ್ಕೆ ಶಕ್ತಿ ತುಂಬಿರೋದು ಸಂಘಟನೆ. ಇವತ್ತು ಭಾರತ ವಿಶ್ವಗುರು ಆಗಬೇಕು ಅಂದರೆ, ಇವತ್ತು $3.6 ಟ್ರಿಲಿಯನ್ ಇರುವ ಎಕಾನಮಿ ಇರುವಂಥ ಭಾರತ ದೇಶ ಮುಂದೆ ವಿಶ್ವಗುರು ಆಗಬೇಕು ಅಂದರೆ ಅದಕ್ಕೆ ಶಕ್ತಿ ತುಂಬಿರೋದು ಅಂದರೆ ಈ ಸಂಘಟನೆಯಿಂದ. ಆ ಸಂಘಟನೆಯ ಬಿಂದು ಆಗಿರುವಂಥ ಪ್ರತಿಯೊಬ್ಬ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ನಿಮಗೆ ವಿನಂತಿ ಇಷ್ಟೇ, ಇಲ್ಲಿ 85,000 ಮತದಾರರನ್ನ ಡಾಕ್ಟರ್ ಧನಂಜಯ ಸರ್ಜಿ ಮುಟ್ಟೋದಕ್ಕೆ ಆಗಲ್ಲ, ಮಾತಾಡಿಸ್ಲಿಕ್ಕೆ ಆಗಲ್ಲ. ಅದೇ ರೀತಿ 23,000 ಜನರ ಶಿಕ್ಷಕರ ಕ್ಷೇತ್ರದಲ್ಲಿರುವನ್ನ ಭೋಜೇಗೌಡರು ಮಾತಾಡಿಸ್ಲಿಕ್ಕೆ ಆಗೋದಿಲ್ಲ, ಅವ್ರನ್ನ ರೀಚ್ ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ನಿಮ್ಮೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ತಾವೇ ಅಭ್ಯರ್ಥಿ ಅಂದ್ಕೊಂಡು, ತಾವೇ ಡಾಕ್ಟರ್ ಧನಂಜಯ ಸರ್ಜಿ, ತಾವೇ SL ಭೋಜೇಗೌಡರು ಅಂದ್ಕೊಂಡು ಮತದಾರರ ಬಳಿಗೆ ಹೋಗಿ ಅವ್ರನ್ನ ಮನವೊಲಿಸಿ ಅತಿ ಹೆಚ್ಚು ಮತಗಳಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವಂತಹ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಯಾಕೆ ಜವಾಬ್ದಾರಿ ಅಂತ ಹೇಳ್ತೀನಿ ಅಂದರೆ, ಇವತ್ತು ಭಾರತದ ಭದ್ರತೆಗೆ ಶಕ್ತಿ ಕೊಡುವಂಥದ್ದು ಅಂದರೆ ಅದು BJPಯಿಂದ ಮಾತ್ರ. ಭಾರತ ವಿಕಸಿತ ಹಾದಿಗೆ ಹೋಗಬೇಕು ಅಂದ್ರೆ ಅದು BJPಯಿಂದ ಮಾತ್ರ. ಭಾರತ ವಿಶ್ವಗುರು ಆಗಬೇಕು ಅಂದರೆ ಅದು BJPಯಿಂದ ಮಾತ್ರ. ನಮ್ಮ ಮಕ್ಕಳಿಗೆ ಒಳ್ಳೆಯ ಭಾರತದ ಸುಭದ್ರ ಭಾರತವನ್ನು ಕೊಡುವಂಥ ಶಕ್ತಿ ಇದೆ ಅಂದರೆ ಅದು BJPಗೆ ಮಾತ್ರ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದೇ ರೀತಿ ನಮ್ಮ NDA ಅಭ್ಯರ್ಥಿಯಾದಂಥ ಭೋಜೇಗೌಡರಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ತಾವು ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು, ಪ್ರಥಮ ಪ್ರಾಶಸ್ತ್ಯ ಮತಗಳನ್ನು ಕೊಟ್ಟು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಕೊನೆಯದಾಗಿ ಹೇಳಬೇಕು ಅಂದರೆ ಈ ಪಿಕ್ ಪಾಕೆಟ್ ಸರ್ಕಾರ ಮಾತ್ರ ಯಾವುದೇ ಕಾರಣಕ್ಕೂ ಇರಬಾರ್ದು. ಅದಕ್ಕೆ ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಗುಡಿಸಿದರೆ ಕಸವಿರಬಾರದು, ಬಡಿಸಿದರೆ ಹಸಿವು ಇರಬಾರದು, ಓಟ್ ಹಾಕಿದರೆ ಕಾಂಗ್ರೆಸ್ ಇರಬಾರದು. ಗುಡಿಸಿದರೆ ಕಸ ಇರಬಾರದು, ಬಡಿಸಿದರೆ ಹಸಿವು ಇರಬಾರದು, ಓಟ್ ಹಾಕಿದರೆ ಕಾಂಗ್ರೆಸ್ ಇರಬಾರದು. ಧನ್ಯವಾದ.